ತಾಲೂಕಿನ ಹಂಡ್ರಂಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಕನಹಳ್ಳಿ ಗ್ರಾಮ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಕಳೆದ ನಾಲ್ಕು ತಿಂಗಳಿಂದ ಭಯಗೊಳಿಸಿದ್ದ ಮೂರು ಚಿರತೆಗಳ ಪೈಕಿ ಎಂಟು ತಿಂಗಳ ಹೆಣ್ಣುಮರಿ ಚಿರತೆ ಅಂಕನಹಳ್ಳಿ ಕ್ವಾರೆ ಬಳಿ ಇಟ್ಟಿದ್ದ ಬೋನಿನಲ್ಲಿ ಬಂಧಿಯಾಗಿದೆ. ತಾಲೂಕಿನ ಅಂಕನಹಳ್ಳಿ, ಮಜ್ಜನಹಳ್ಳಿ, ಗೇರುಬಾರೆ, ಬಿಸ್ಲಳ್ಳಿ, ಚಿಕ್ಕಬೊಮ್ಮನಹಳ್ಳಿ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಗಳ ಕೃಷಿ ಜಮೀನು ಬಳಿ ತಾಯಿ ಒಂದು ಗಂಡು ಹಾಗೂ ಒಂದು ಮರಿ ಚಿರತೆಗಳು ಕಾಣಿಸಿಕೊಂಡು ನಾಯಿ ಜಾನುವಾರುಗಳ ಮೇಲೆ ದಾಳಿ ಮಾಡುತ್ತಿದ್ದವು. ಚಿರತೆಗಳನ್ನು ಬಂಧಿಸುವಂತೆ ಗ್ರಾಮಗಳ ನಿವಾಸಿಗಳ ಒತ್ತಾಯವಾಗಿತ್ತು. ಕಳೆದ ನಾಲ್ಕು ದಿನಗಳ ಹಿಂದೆ ಅಂಕನಹಳ್ಳಿ ಗ್ರಾಮದ ಪಾಳು ಬಿದ್ದಿರುವ ಕ್ವಾರೆಯಲ್ಲಿ ಬೋನ್ ಇಡಲಾಗಿತ್ತು. ಮೂರು ಚಿರತೆಗಳ ಪೈಕಿ ಮರಿಚಿರತೆ ಬೋನಿಗೆ ಬಿದ್ದಿದ್ದು, ತಾಯಿ ಗಂಡು ಚಿರತೆಗಳು ತಪ್ಪಿಸಿಕೊಂಡಿವೆ ಎನ್ನಲಾಗಿದೆ. ಬಂದಿಯಾಗಿರುವ ಮರಿಚಿರತೆಯನ್ನು ಚನ್ನರಾಯಪಟ್ಟಣಕ್ಕೆ ಕರೆದೊಯ್ದಿದ್ದು, ಚಿಪ್ ಅಳವಡಿಸಿ ಕಾಡಿಗೆ ಬಿಡುವ ಕೆಲಸವನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಮುಂದುವರಿಸಿದ್ದಾರೆ.
ಅಲ್ಲಿ ನೂಕೋದು ಹಂಗೈತೆ ಜಾಗ. ಅಲ್ಲೆಲ್ಲ ಮುಂದಕ್ಕೆ ನಡ್ರಿ.
ಏಯ್ ಸುಮ್ಮನಿರು.
ತೆಗಿರಪ್ಪ ಮುಂದಕ್ಕೆ. ಅಲ್ಲಿ ನೂಕೋದು ಹಂಗೈತೆ ಜಾಗ. ಅಲ್ಲೆಲ್ಲ ಮುಂದಕ್ಕೆ ನಡ್ರಿ.
ಏಯ್ ಸುಮ್ಮನಿರು.
ತೆಗಿರಪ್ಪ.